Hi friends, welcome to Hallikatte vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಸಂಜೆ ಅಲ್ಲೇನೆ ನಾಲ್ಕು ಮುಕ್ಕಾಲಾಗಿದೆ. ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಇಲ್ಲ, ಮಳೆ ಬಂದು ಆಲೇನೆ ಹೆಚ್ಚು ಕಡಿಮೆ. ಯಾರಿರೋದು ನೀವೇ? ಒಂದು ಹದಿನೈದು ದಿವಸದ ಮೇಲಾಯ್ತು, ಇವತ್ತು ಮಳೆ ಬರ್ತಾ ಇದೆ ನೋಡಿ. ಆತೆ ಗೌರತ್ತೆ, ಗೌರತ್ತೆ ಆತೆ. ರಾಗಿ ಹೊಲ ಎಲ್ಲನ ಇವಾಗ ತೆನೆ ಹೊಲ್ಡ ಅಂತ ಟೈಮು. ಮಳೆ ಇರಲಿಲ್ಲ. ಇವತ್ತಾಗ ಸುಮಾರಾಗೆ ಬತ್ತೈತೆ. ಬರನೋ ಬ್ಯಾಡವೋ ಬರನೋ ಬ್ಯಾಡವೋ ಅಮ್ಮಂಗೆ ಬತ್ತಾಯ್ತು ನೋಡ್ರಿ. ಹ್ಞೂ ಒಂದದ ಜೋರಾಗಿ ಬಂದರೆ ತೆನೆ ಹೊಲ್ಡ ಟೈಮ್ನಾಗ ಏನಾನು ಸ್ವಲ್ಪ ಮಳೆ ಬಂದುಬಿಟ್ರೆ ತೆನೆ ಚೆನ್ನಾಗಿ ಆಗುತ್ತೆ. ಹ್ಞೂ ಇವಾಗ ಮಳೆ ಬೇಕು ರಾಗಿ ಹೊಲಕ್ಕೆ. ಹ್ಞೂ ಕಡಲೆ ಗಿಡ ಎಲ್ಲನ ಇವಾಗ ಕಿತ್ತವ್ರೆ, ಇವಾಗ ಮಳೆ ಹಿಡ್ಕೊಂಡೈತೆ. ರಾಗಿ ಹೊಲಕ್ಕೆಲ್ಲ ಇವಾಗ ತೆನೆ ಹೊಲ್ತೈತೆ, ಇವಾಗ ನೀರು ಬೇಕು. ಏ ಹೋಗತ್ತ ಮಳೆ ಅಂತನೂ ಎಲ್ಲ ಬರೀ ಕೆಡ್ಸೋಣಂಗೆ ಕತೆ ಮಾಡತ್ತಿ. ಹ್ಞೂ ಎಲ್ಲೋದ್ರೂ ಬರೀ ಮಳೆ ಹಿಂಗೇನಿ. ಹ್ಞೂ ಯಾವ ಊರಾಗ ನೋಡಿರೂ ಏ ಇಲ್ಲ ಕಣಪ್ಪ ಮಳಿಲ್ಲ, ನಮ್ಮೂರಾಗೂ ಮಳಿಲ್ಲ ಮಳಿಲ್ಲ ಅಂತಾರೆ. ಹ್ಞೂ ಎಲ್ಲ ಊರಾಗೂ ಇದೆ ರೋಸು ನೋಡ್ರಿ. ರಾಗಿ ಹೊಲ ಹಂಗೇನೆ ಎಂತ ಚೆನ್ನಾಗೈತಿ. ಹ್ಞೂ ನೋಡಕ್ಕೆ ಹಂಗೇನೆ ಹೆಂಗೈತ್ ಪೈರು. ಹ್ಞೂ ಇದು ಬಿಚ್ಚಿರೋದೇನು ಸೊಸಿ ಹಾಕಿರೋದಲ್ಲ, ಬಿಚ್ಚಿರೋದು ಚೆನ್ನಾಗಿ ಬಂದೈತೆ. ಆದ್ರೆ ಏನು ಮಾಡ್ತೀಯ, ಮಳೆ ಬೇಕು. ಹ್ಞೂ ಜೋರಾಗಿ ಬರಂಗೇ ಇಲ್ಲ, ಬರೀ ಯಾಕ ಗೂಡ್ರಂಗೆ ಉದ್ರುತ್ತಿ. ಹ್ಞೂ ನಿಮ್ಮ ಕಡೆಗೂ ಹಿಂಗೆ ಆದರೆ ಕಾಮೆಂಟ್ ಮಾಡಿರಿ.
ನೋಡಿ ಫ್ರೆಂಡ್ಸ್, ಮಳೆ ಬಂದರೆ ಇಲ್ಲೆಲ್ಲ ನೆಂದೋಗ್ಬಿಡುತ್ತೆ. ಇಲ್ಲಿಗೆಲ್ಲ ನೀರು ಸಿಡಿತವೆ. ಇರುಸ್ಲು ಬಡಿದ್ಬಿಟ್ರೆ ಇದೆಲ್ಲ ಫುಲ್ಲು ನೆಂದೋಗ್ಬಿಡುತ್ತೆ. ನೋಡಿ ಯಾವ ರೀತಿ ನೆಂದೈತೆ ಅಂತೇಳಿ. ಸ್ವಲ್ಪ ಈ ಪಾರ್ಕಿಂಗ್ ಕಲ್ಲು ರಫ್ ಆಗಿರೋದು ಹಾಕಿಸ್ಬೇಕಾಗಿತ್ತು, ಸ್ವಲ್ಪ ನೈಸ್ ಐತೆ. ಮಳೆ ಬಂದುಬಿಟ್ರೆ ಇಲ್ಲೆಲ್ಲ ನೆಂದಿರುತ್ತಲ್ಲ, ಅವಾಗ ಜಾರ್ದಂಗೆ ಆಗುತ್ತೆ, ಓಡಾಡೋಕ್ಕಾಗಲ್ಲ. ಒರೆಸ್ಬೇಕು ಏನಾದರೂ ತಗೊಂಡು. ಮಳೆ ಬಂದಾಗ ಒಂಥರ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಮಳೆ ಇರಲಿಲ್ಲ ಅಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದು ದಿವಸ ಆಗಿತ್ತು. ಎಲ್ಲ ಇವಾಗ ನೀರು ಬೇಕಾಗಿತ್ತು ರಾಗಿ ಹೊಲಕ್ಕೆಲ್ಲನ. ಹೆಂಗೋ ಸದ್ಯ ಇವಾಗ ಮಳೆ ಬರ್ತಾ ಐತೆ, ಪೈರೆಲ್ಲ ಚೆನ್ನಾಗಿ ಆಗುತ್ತೆ. ನಿಮ್ಮೂರಲ್ಲಿ ಮಳೆ ಬೆಳೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮಳೆ ಬಂದ್ರೇ ಒಂಥರ ಎಲ್ಲ ಕಳೆ ಕಳೆ ಆಗಿರ್ತೈತೆ. ನೋಡಿ, ನಮ್ಮ ಮನೆ ಹತ್ರ ಒಂದು ಟೇಬಲ್ ರಾಜು ಹೂವು ಇಟ್ಟಿದ್ದೆ, ಮಳೆ ಬಂದಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮಳೆ ಬಂದ್ರೇ ಎಲ್ಲ ಹೂವನೂ ಚೆನ್ನಾಗಾಗೋದು. ಯಾವುದೇ ಆಗಲಿ ಮಳೆ ಬಂದ್ರೇ ಚೆನ್ನಾಗಿರೋದು, ಬೆಳೆ ಆಗಲಿ ಎಲ್ಲ ಚೆನ್ನಾಗಿರುತ್ತೆ.
ಅಮ್ಮನಿ ಕರ್ಕೊಂಬರ್ಲಿಲ್ಲ ಹೇಮಕ್ಕ? ಯಾಕೆ?
ಆರು ಆರು ಹನ್ನೆರಡು ಮತ್ತು ಹ್ಞೂ
ಹಾಂ, ಕೇಳಪ್ಪ ಇವಾಗ.
ಐದು ಐದು.
ಐದು ಐದು ಹತ್ತು.
ಹ್ಞೂ ಹತ್ತರ ಎರಡು ಹೋದ್ರೆ?
ಹತ್ತರ ಎರಡಾದ್ರೆ ಎಂಟು.
ಹ್ಞೂ ಎಂಟರಾಗ ಎರಡು ಹೋದ್ರೆ?
ಎಂಟರಾಗ ಎರಡಾದ್ರೆ ಆರು.
ಆರಾಗ ಎರಡು ಹೋದ್ರೆ?
ಆರಾಗ ಎರಡಾದ್ರೆ ಐದು.
ಐದು ನಾಲ್ಕು.
ಆ, ಹ್ಮ್. ಆ, ಅಪ್ಪ ಸಿಗಲ್ಲ ನಿಲ್ಸಿಂದ.
ಹ್ಞೂ.
ಫ್ರೆಂಡ್ಸ್, ಸ್ಕೂಟಿ ಮೇಲೆ ಹೆಸ್ರು ಹಾಕ್ಸಿದ್ದೀವಿ. ನಮ್ಮ ಮಕ್ಳ ಹೆಸರು ಐಂದ್ರಿತಾ ಮತ್ತು ನಂದಿತಾ ಅಂತ ಹೇಳಿ. ಹಾಗೆ ನಮ್ಮ ಮನೆ ದೇವರು ತಿರುಪತಿ ಆಗಿರೋದ್ರಿಂದ ತಿರುಪತಿ ತಿಮ್ಮಪ್ಪನೊಂದು ಫೋಟೋ ಹಾಕ್ಸಿದ್ದೀವಿ.
ಸ್ಪೆಷಲ್ ಕ್ಲಾಸ್ ಮಮ್ಮಿ, ಇವತ್ತು ನಮಗೆ ಸ್ಪೆಷಲ್ ಕ್ಲಾಸ್.
ಇಲ್ಲಿ ಹಾಗೆ ಶ್ವೇತಾ ಸತೀಶ್ ಅಂತ ಹೇಳಿ ಇಬ್ರದ್ದು ಎಸ್ ಅಲ್ಲ, ಅದಕ್ಕೆ ಒಂದು ಎಸ್ ಸಿಂಬಲ್ ಹಾಕ್ಸಿದ್ದೀವಿ. ತಗೊಂಡಾಗಿಂದ ಏನೂ ಹಾಕ್ಸಿರ್ಲಿಲ್ಲ, ಅದಕ್ಕೆ ಇವಾಗ ಹಾಕ್ಸಿದ್ವಿ.
ನಿನ್ ತಾಯಿ ನೋಡ್ಕಲ್.
ಮಳೆ ಬರ್ತಾ ಇದೆ. ಟೀ ಮಾಡಿದ್ವಿ, ಎಲ್ಲರೂ ಟೀ ಕುಡಿತಾ ಇದ್ದೀವಿ.
ಹತ್ತಕ್ಕೆ ಯಾರು?
ಅಲೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ನಮ್ಮೂರಲ್ಲಿ ಮಳೆ ಚೆನ್ನಾಗಿ ಬಂತು. ಏನೋ ಅಷ್ಟು ಜೋರಾಗೇನು ಬಂದಿಲ್ಲ. ಇವು ಹದಿನೈದು ದಿನ ಒಂದು ತಿಂಗಳೇ ಆಯಿತು ಅನಿಸುತ್ತೆ ಹೆಚ್ಚು ಕಡಿಮೆ ಮಳೆ ಬಂದಿರಲಿಲ್ಲ ಒಂದು ತಿಂಗಳಿಂದಾನು. ಹೆಂಗೋ ಒಂದು ಚೊಂಬು ನೀರು ಕುಡಿಯೋ ಅಂಥವ್ರಿಗೆ ಒಂದು ಲೋಟ ನೀರು ಕೊಟ್ಟಂಗೆ ಆಯಿತು. ಹೆಂಗೋ ಸ್ವಲ್ಪ ಬಾಯಾರಿಕೆ ಕಡಿಮೆ ಆಗಲಿ ಅಂತೇಳಿ ಒಂದು ಲೋಟ ನೀರು ಕುಡಿದ್ರೆ ಹೆಂಗೋ ಸ್ವಲ್ಪ ಬಾಯಾರಿಕೆ ಹೆಂಗೆ ಕಡಿಮೆ ಆಗುತ್ತೋ ಹಾಗಾಯಿತು. ಇವತ್ತು ಬಿಸಿಲು ಚೆನ್ನಾಗಿ ಕಾಯ್ತಾ ಐತೆ, ರಾತ್ರಿಗೂ ಬರ್ಬೋದು. ರಾಗಿ ಹೊಲ ಎಲ್ಲ ಚೆನ್ನಾಗಿದೆ ನಮ್ಮದು. ಇವಾಗ ತೆನೆ ಹೊರಡುತ್ತೆ. ತೆನೆ ಹೊರಡ್ಬೇಕಾದ್ರೆ ಸ್ವಲ್ಪ ಮಳೆ ಬಂದರೆ ಚೆನ್ನಾಗಿ ಬರುತ್ತೆ ತೆಲೆ ತೆನೆ ಎಲ್ಲನ. ಹಾಗೆ ರಾಗಿ ಕಾಳೆಲ್ಲನ ಚೆನ್ನಾಗಿ ಆಗ್ತವೆ. ಮನೆ ರಾಗಿ ಆದರೆ ಚೆನ್ನಾಗಿರುತ್ತೆ ಅಂಥೇಳಿ ನಾವು ನೀರು ನೀರಿಕ್ಕನ ಅಂತ ನೋಡಿದ್ವಿ. ನಮ್ಮ ಬೋರಲ್ಲೂ ನೀರು ಕಡಿಮೆ ಆಗೈತೆ. ನಮ್ಮದೆಲ್ಲನ ಅಣ್ಣ ತಮ್ಮಳದು ಜೊತೆಯಲ್ಲೈತೆ. ನಮ್ಮ ತಾತ ಅವ್ರು ಏಳು ಜನ ಅಲ್ಲ ಅಣ್ಣ ತಮ್ಮಂದರು, ಏಳು ಜನನೂ ಜೊತೆಯಾಗಿ ಆವಾಗ ಮೊದಲಿನ ಕಾಲದಲ್ಲಿ ಹಾಕ್ಸಿರೋಂಥ ಬೋರು ಅದು ಬರೀ ಇನ್ನೂರೈವತ್ತು ಅಡಿ ಐತೆ. ಇವಾಗ ನೀರು ಕಡಿಮೆ ಆಗಿಬಿಟ್ಟೈತೆ. ಮೊನ್ನೆ ಒಂದೆರಡು ದಿವಸ ಇಟ್ವಿ, ಗೊಬ್ಬರ ಎಲ್ಲ ಹಾಕಿ ಇಕ್ಕಿದ್ವಿ. ಇವಾಗ ಯಾಕೋ ನೀರು ಕಡಿಮೆ ಆಗೈತೆ. ಇನ್ನೂರೈವತ್ತು ಅಡಿಗೇ ಆವಾಗ ಎರಡು ಎರಡೂವರೆ ಇಂಚ್ ಮೂರು ಇಂಚ್ ನೀರು ಬರೋದು. ಈಗ ಒಂದು ಏಳ್ನೂರು ಎಂಟುನೂರು ಅಡಿ ಕೊರ್ಸಿದ್ರೆ, ಒಂದು ಐನೂರು ಅಡಿ ಆದ್ರೂ ಕೊರ್ಸಿದ್ರೆ ಸ್ವಲ್ಪ ನೀರು ಚೆನ್ನಾಗಿ ಬರ್ತವೆ. ಇವಾಗ ಅಣ್ಣ ತಮ್ಮಗಳು ಏಳು ಜನ ಆಗಿರೋದ್ರಿಂದನ ಅದು ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲರೂ ಹೊಂದಾಣಿಕೆಯಿಂದ ಮಾಡಬೇಕು. ಬೋರ್ ನೀರು ಕಡಿಮೆ ಆಗಿದ್ದಾವೆ, ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಅನ್ನಿಸ್ತಿತ್ತು. ಯಾರೂ ಇವಾಗ ಹೊಂದಾಣಿಕೆಯಿಂದ ಮಾಡಿ ಮಾತಾಡಿಕೊಂಡು ಅದನ್ನು ಮಾಡ್ತಾಯಿಲ್ಲ, ಅದು ಸರಿ ಆಗ್ತಿಲ್ಲ. ಅದಕ್ಕೇ ಏನು ಮಾಡೋದಪ್ಪ, ನೀರಿಲ್ಲ ರಾಗಿ ಹೊಲಕ್ಕೆ. ರಾಗಿ ಹೊಲ ನೋಡಿದ್ರೆ ಎಷ್ಟು ಚೆನ್ನಾಗೈತೆ. ಹೆಂಗೋ ನಮ್ಮ ಮನೆಯಿಂದ ಎರಡು ಗದ್ದೆಗೆ ಆಗಿರೋ ಹಾಕಿರೋ ಅಂಥ ರಾಗಿಲಿ ಹೆಂಗೋ ಹೆಚ್ಚು ಕಡಿಮೆ ಅಂದರೂ ಒಂದು ಮೂರು ನಾಲ್ಕು ಚೀಲ ರಾಗಿ ಆಗ್ತವೆ. ಮೂರು ನಾಲ್ಕು ಚೀಲ ರಾಗಿ ಆದರೆ ಮನೆಗೆ ಎಷ್ಟೋ ಸ್ವಲ್ಪ ನಮಗೆ ಒಂದೆರಡು ವರ್ಷ ಊಟ ಮಾಡ್ಬೋದು. ಎರಡು ವರ್ಷ ಏನೋ ಜಾಸ್ತಿ ದಿನವೇ ಊಟ ಮಾಡ್ಬೋದು. ಬೆಳಗ್ಗೆ ಟೈಮ್ ತಿಂಡಿ ಮಾಡ್ತೀವಲ್ಲ ನನ್ನ ಮಗಳಿಗೆ, ನಾವು ಎಲ್ಲರೂ ತಿಂಡಿ ಮಾಡ್ತೀವಿ. ಒಂದೊಂದು ದಿನ ಬೆಳಗ್ಗೆ ಟೈಮ್ ಮುದ್ದೆನೇ ಮಾಡ್ತೀವಿ, ನೈಟ್ ಟೈಮ್ ಮಾತ್ರ ಮುದ್ದೆ ಇರಲೇಬೇಕು. ಹಾಗಾಗಿ ಏನು ಜಾಸ್ತಿ ಇದಾಗಲ್ಲ. ಒಂದು ಎರಡು ಮೂರು ವರ್ಷ ಅಂತೂ ಒಂದು ಮೂರು ನಾಲ್ಕು ಚೀಲ ಆದರೆ ಹೆಂಗಾದರೂ ಹೆಚ್ಚು ಕಡಿಮೆ ಇದ್ದರೆ ಊಟ ಮಾಡ್ಬೋದು. ರಾಗಿ ಹೊಲ ಚೆನ್ನಾಗೈತಲ್ಲ, ಅದಕ್ಕೆ ಹೆಂಗೋ ಮಳೆ ಬಂದ್ರೇ ಬೆಳೆ ಎಲ್ಲ ಚೆನ್ನಾಗಿ ಆಗೋದು. ನಿಮ್ಮೂರಲ್ಲಿ ಹೇಗೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ತುಂಬ ಜನ ಕಮೆಂಟ್ ಮಾಡ್ತಿದ್ರಿ ನನಗೆ, ನನಗೂ ಸಪೋರ್ಟ್ ಮಾಡಿ ಸಿಸ್ಟರ್, ನಮಗೂ ಸಪೋರ್ಟ್ ಮಾಡಿ, ನಾವು ವಿಡಿಯೋಸ್ ಮಾಡ್ತಾಯಿದ್ದೀವಿ ಅಂತೇಳಿ. ಮಾಡಿ ವಿಡಿಯೋಸ್, ಒಳ್ಳೆ ಕಂಟೆಂಟ್ಗಳು ಮಾಡಿ ಅಪ್ಲೋಡ್ ಮಾಡಿ, ಜನಗಳಿಗೆ ನೀವು ಇಷ್ಟ ಆಗೋ ಥರ ಮಾತಾಡಿ ಮಾತಾಡಿ ನೀವು ವಿಡಿಯೋಸ್ ಮಾಡಿ ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ. ಮಾಡಿ, ಎಲ್ಲರೂ ಮಾಡಿ ಅಂತೇಳಿ ಹೇಳ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ರೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ಹಾಗೆ ನನಗೆ ಎಲ್ಲನ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ತೀರಲ್ಲ, ಆವಾಗ ಅದರಲ್ಲಿ ನಿಮ್ಮ ಕಮೆಂಟ್ಗಳು ನೋಡಿ ನನ್ನ ವ್ಯೂವರ್ಸ್ ಎಲ್ಲ ಏನಿರ್ತಾರೆ ಅದನ್ನು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ. ನಾನು ಹಾಗೆಲ್ಲ ಡಿಲೀಟ್ ಮಾಡೋಕ್ಕೋಗಲ್ಲ. ಈಗ ಯಾರಾದರೂ ನನಗೊಬ್ಬರು ಕಮೆಂಟ್ ಮಾಡಿರ್ತಾರೆ, ನನಗೆ ಎಲ್ಪ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತೇಳಿ. ನಾನು ಆರ್ಟ್ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಲೈಕ್ ಆದರೂ ಕೊಡ್ತೀನಿ. ಅದಕ್ಕೆ ಕೆಲವರೆಲ್ಲನ ಮತ್ತು ನಮ್ಮಿಂದ ಎಲ್ಲಿ ಬೆಳೆದು ಬಿಡ್ತಾರೋ ಇವರು ಅಂತೇಳಿ ಡಿಲೀಟ್ ಮಾಡಿಬಿಡ್ತಾರೆ. ಹಾಗಲ್ಲ, ನಮ್ಮ ವ್ಯೂವರ್ಸ್ ನೋಡ್ತಾರೆ. ಹಾಗೆ ಅವ್ರು ಕಮೆಂಟ್ ಮಾಡಿದ್ರೂ ನಮ್ಮ ಸಬ್ಸ್ಕ್ರೈಬರ್ ಏನಿದ್ದಾರೆ ಅವರೆಲ್ಲನ ಅವರಿಗೆ ರಿಪ್ಲೈ ಮಾಡ್ತಾರೆ, ಸಪೋರ್ಟ್ ಮಾಡ್ತೀವಿ ಮಾಡಿ ಅಂತೇಳಿ. ಮಾಡಿ, ಒಳ್ಳೇದಾಗಲಿ, ಎಲ್ಲರೂ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿ, ವಿಡಿಯೋ ಮಾಡಿ, ಕಷ್ಟಪಡಿ, ಕಷ್ಟಪಟ್ಟರೆ ಸುಖ, ಕಷ್ಟಪಡ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅಷ್ಟು ಸುಲಭ ಆಗಲ್ಲ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಂದ್ರೆ, ಸುಲಭ ಅಲ್ಲ. ನಾಲ್ಕು ಸಾವ ಈಗ ಒಂದು ಸಾವಿರ ಸಬ್ಸ್ಕ್ರೈಬರ್ ಏನು ಬೇಗ ಆಗಿಬಿಡ್ತಾರೆ. ಹೆಂಗೋ ಶಾರ್ಟ್ಸು ಅದು ಇದು ಎಲ್ಲ ಹಾಕ್ಬಿಟ್ಟು ನಾವು ಹೆಂಗೋ ಎಡಿಟಿಂಗ್ ಮಾಡಿ ಹಾಕ್ಬಿಡ್ಬೋದು ಶಾರ್ಟ್ಸ್ ಎಲ್ಲನ. ಆದರೆ ನಾಲ್ಕು ಸಾವಿರ ವಾಚ್ ಟೈಮಿಂಗ್ಸ್ ಕಂಪ್ಲೀಟ್ ಮಾಡೋದಿದೆಯಲ್ಲ, ಅದೇ ಇರೋದು ಮೇಯ್ನ್ ಯೂಟ್ಯೂಬಲ್ಲಿ. ಅದೊಂದು ಕಂಪ್ಲೀಟ್ ಆದರೆ ಸಬ್ಸ್ಕ್ರೈಬರ್ ಆಗೋದೇನು ಲೆಕ್ಕ ಅಲ್ಲ, ಅದು ಕಂಪ್ಲೀಟ್ ಆಗೋದಿರೋದು. ಆದರೆ ವಿಡಿಯೋ ಒಂದೊಂದು ವಿಡಿಯೋ ಹತ್ತು ಸಾವಿರ ಹದಿನೈದು ಸಾವಿರ ಹೋದರೆ ಮಾತ್ರ ನಮಗೇನಾದ್ರೂ ಅನುಕೂಲ ಯೂಟ್ಯೂಬಲ್ಲಿ. ಒಂದು ಸಾವಿರ ಎರಡು ಸಾವಿರ ಹೋದರೆ ಏನೂ ಇಲ್ಲ, ಪ್ರಯೋಜನ ಇಲ್ಲ. ಅದಕ್ಕೆ ನನಗೂ ಒಂದೊಂದು ಸತಿ ವಿಡಿಯೋಸ್ ಮಾಡೋಕ್ಕೆ ಬೇಜಾರು, ಮನೆ ಕೆಲಸಗಳೆಲ್ಲ ಇರುತ್ತಲ್ಲ, ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ. ನಾನು ಹೊಸ ಮನೆಗೆ ಬಂದಾಗಿಂದ ವಿಡಿಯೋಸ್ ಡೈಲಿ ಹಾಕ್ತೀನಿ ಅಂತೇಳಿ ಹೇಳಿದ್ದೆ, ಹಾಕೋಕ್ಕಾಗಿಲ್ಲ, ಕ್ಷಮಿಸಿ. ಮತ್ತು ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.